ಪೂಜ್ಯ ಗುರುದೇವ್, ನನ್ನ ಈಡೇರದ ಆಸೆಗಳಿಂದ ನನ್ನ ಶ್ರದ್ಧೆ ಮತ್ತು ಉತ್ಸಾಹ ಕಡಿಮೆಯಾಗಿದೆ. ನಾನೇನು ಮಾಡಲಿ? ಅನುಗ್ರಹಿಸಿ.
ಇಷ್ಟು ತಿಳ್ಕೊಂಡಿದ್ಯಲ್ಲ, ನೀನು ಏನೋ ಇಚ್ಛೆ ಇಟ್ಕೊಂಡು ಒದ್ದಾಡ್ತಾ ಇದ್ದೆ, ಆ ಇಚ್ಛೆಯಿಂದ ಮನಸ್ಸೆಲ್ಲ ಗೊಂದಲಕ್ಕೆ ಸಿಕ್ಕಾಕೋತಾ ಇತ್ತು ಅಂತ ತಿಳ್ಕೊಂಡ್ರೆ ಸಾಕು. ಜೀವನ ತುಂಬ ವಿಶಾಲವಾಗಿದೆ ಅಲ್ವಾ? ಎಲ್ಲ ಬಿಟ್ಟು ಮುಂದೆ ನಡಿ, ನುಗ್ಗಿ ನಡೆ ಮುಂದೆ ಅಂತ ಹೇಳ್ತೀವಲ್ಲ, ಹಾಗೆ ಜೀವನದಲ್ಲಿ ಕೆಲವು ಇಚ್ಛೆಗಳು ಪೂರ್ತಿ ಆಗೋದಿಲ್ಲ, ಕೆಲವೆಲ್ಲ ಆಗತ್ತೆ. ಆದ್ದರಿಂದ ನಮ್ಗೆ ಇನ್ನೂ ಒಳ್ಳೆಯದೇ ಆಗತ್ತೆ ಅಂತ ಅಂದ್ಕೊಂಡು ಮುಂದೆ ಹೋಗಬೇಕು. ಹ್ಞೂ ಹಾಂ
ಪ್ರೀತಿಯ ಗುರುದೇವ್, ನಾನು ಭಾವನೆಗಳ ಉದ್ವೇಗದಲ್ಲಿ ಹಠಾತ್ ನಿರ್ಧಾರಗಳನ್ನು ಮಾಡುತ್ತೇನೆ. ಜಟಿಲ ಸನ್ನಿವೇಶಗಳಲ್ಲಿಯೂ ಸಹಜ ಸ್ವಯಂ ಪ್ರೇರಿತ ನಿರ್ಧಾರಗಳನ್ನು ಮಾಡುವುದು ಹೇಗೆ?
ಧ್ಯಾನ ಮಾಡೋದ್ರಿಂದ ಮೊದಲು ನೀವು ಉದ್ವೇಗದಿಂದ ವಿಚಾರ ಮಾಡ್ತಿದ್ರಿ ಅನ್ನೋದೇ ಗೊತ್ತಿರಲಿಲ್ಲ ಅಲ್ವಾ? ಅದು ಜ್ಞಾಪಕನೇ ಇರ್ತಿರ್ಲಿಲ್ಲ, ಗೊತ್ತಾಗ್ತಲೇ ಇರಲಿಲ್ಲ. ಇವಾಗ ಅದು ಗೊತ್ತಾಯ್ತಲ್ಲ, ಅದು ಒಂದು ದೊಡ್ಡ ಹೆಜ್ಜೆ. ಮುಂದಿನ ಹೆಜ್ಜೆ ಏನು ಅಂತಂದ್ರೆ ಅದು ತನ್ನಷ್ಟಕ್ಕೆ ತಾನೇ ಶಾಂತವಾಗ್ತಾ ಹೋಗುತ್ತೆ. ಹ್ಞೂ ಸಮಯ ನಮ್ಮನ್ನು, ಸಮಯ ಒಳ್ಳೆಯದಾಗಿ ನಮಗೆ ಶಿಕ್ಷೆ ಕೊಡ್ತದೆ ಅಲ್ಲ. ಜೀವನದಲ್ಲಿ ಏನು ಎಲ್ಲ ಬರ್ತದೆ, ಬರೋದು ಹೋಗೋದೆಲ್ಲ. ಡಿ ವಿ ಜಿ ಹೇಳಿದ್ದಾರೆ, ತಲೆ ತುಂಬ ತುಂಬಿಹುದು ನೂರಾರು ಹಕ್ಕಿಗಳು, ಗಿಳಿಕಾಗೆ ಕೋಗಿಲೆ, ಆ
ಗೂಗೆ ಗೂಗೆ ಹಗ್ಗು ಹದ್ದು ನವಿಲು.
ಗಿಳಿಕಾಗೆ ಗೂಗೆ ಕೋಗಿಲೆ ಹದ್ದು ನವಿಲು, ಅರಚಾಟ ಕಿರಚಾಟ ಪರಚಾಟ ಇವೆಲ್ಲ ನಡೀತಾ ಇದೆ. ಆದ್ರಿಂದ ಮಂಕುತಿಮ್ಮ ನೀನು ಎಚ್ಚೆತ್ಕೊಪ್ಪ ಅಂತ ಹೇಳಿರೋದು ಅಲ್ಲ. ಹಾ, ಒಂದು ಹಾಡು ಹೇಳ್ಬಿಡು, ಒಂದು ಸಾಂಗ್.
ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ ತೇನ ವಿನಾ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ. ಮಮತೆಯ ಬಿಡು ಹೇ ಮೂಢಮನ ಆ ತೇನ ವಿನಾ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ. ಮಮತೆಯ ಬಿಡು ಹೇ ಮೂಢಮನ ಆ ತೇನ ವಿನಾ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ. ರವಿಗಿಲ್ಲದ ಭಯ, ಶಶಿಗಿಲ್ಲದ ಭಯ, ತಾರಾ ನಿವಹಕ್ಕೆ ಇರದ ಭಯ. ರವಿಗಿಲ್ಲದ ಭಯ, ಶಶಿಗಿಲ್ಲದ ಭಯ, ತಾರಾ ನಿವಹಕ್ಕೆ ಇರದ ಭಯ. ನಿನಗೆ ತಕೆ ಬಿಡೋ ಅಣುಶ್ರದ್ಧೆಯ ನೀಡೋ, ನಿನ್ನನೆ ನೈವೇದ್ಯವ ನೀಡೋ. ತೇನ ವಿನಾ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ. ಮಮತೆಯ ಬಿಡು ಹೇ ಮೂಢಮನ, ತೇನ ವಿನಾ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ. ಎಲ್ಲೆಲ್ಲಿಯೋ ಕೈ, ಎಲ್ಲೆಲ್ಲಿಯೋ ಕಾಲ್, ಎಲ್ಲೆಲ್ಲಿಯೋ ಕಣ್ ತಾನಾದ. ಆ ಎಲ್ಲೆಲ್ಲಿಯೋ ಕೈ, ಎಲ್ಲೆಲ್ಲಿಯೋ ಕಾಲ್, ಎಲ್ಲೆಲ್ಲಿಯೋ ಕಣ್ತಾನಾದ. ಸತಚಿತ ಶಕ್ತಿಯ ಆನಂದವಿರಲ್ ಬಿಡು ನಿನಗೆ ತಕೆ ವಿಷಾದ. ತೇನ ವಿನಾ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ. ಮಮತೆಯ ಬಿಡು ಹೇ ಮೂಢಮನ, ತೇನ ವಿನಾ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ ತೃಣಮಪಿ ನ ಚಲತಿ ತೇನ ವಿನಾ ತೇನ ವಿನಾ ತೇನ ವಿನಾ ತೇನ ವಿನಾ.